ಯಾರು ಕೊಡ್ತಾರೆ? ನೀವು ಟ್ರೀಟ್ಮೆಂಟ್ ಫ್ರೀಯಾಗಿ ಮಾಡ್ತೀವಿ ನಮ್ಮ ತಾಲೂಕಿಗೆ ಅಂತ ಹೇಳಿದ್ರೆ ನಾವು ಅದಕ್ಕೆಲ್ಲ ಏನೆಲ್ಲ ಮಾಡಬೇಕು ಅದಕ್ಕೆಲ್ಲ ನಾವು ಸಹಕಾರ ಕೊಡ್ತೀವಿ. ಸಣ್ಣ ಪುಟ್ಟದ್ದೆಲ್ಲ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಕೂಡ ಹೇಳಿ ಈ ಒಂದು ಮಾಡ್ತಾರೋದು. ಎಲ್ಲರೂ ಬಂದು ಚೆಕಪ್ ಮಾಡಿ ಹೋಗ್ತಾರೆ ಹೊತ್ತು ಟ್ರೀಟ್ಮೆಂಟ್ ಕರ್ಕೊಂಡೋಗಿ ಆಸ್ಪತ್ರೆಗೆ ಅವ್ರಿಗೆ ಮಾತ್ರೆಗಳು ಕೊಡ್ಸೋದಾಗಿರ್ಬೋದು, ಆಪ್ರೇಷನ್ ಆಗಿರ್ಬೋದು, ಏನಾದರೂ ಸಮಸ್ಯೆಗಳಿದ್ದಾಗ ಯಾರು ಮಾಡಲ್ಲ. ಆ ಉದ್ದೇಶಕ್ಕೋಸ್ಕರ ಈ ಒಂದು ಆಸ್ಪತ್ರೆ ನಾನು ಮಾಡ್ತೀವಿ, ತಾಲೂಕಲ್ಲಿ ನಿಮಗೆ ಸೇವೆ ಮಾಡೋದಕ್ಕೆ ನಾವು ಎಲ್ಲ ಅವಕಾಶ ಮಾಡಿಕೊಡ್ತೀವಿ ಅಂದಿದ್ದಕ್ಕೋಸ್ಕರ ಈ ಒಂದು ಅಗ್ರಿಮೆಂಟು ತೊಗೊಂಡಿದ್ದೀವಿ. ಇವ್ರಿಗೆ ಯಾಕೆ ಮಾತಾಡ್ಸ್ತಾ ಇದ್ದೀವಿ ಅಂತಂದರೆ ನಮಗೆ ಗೊತ್ತಿಲ್ಲದ್ರೆ ಎಷ್ಟೋ ಇದ್ದಾವೆ. ಜನಕ್ಕೆ ಯಾರಿಗೋ ಒಬ್ಬರು 10 ಜನಕ್ಕೆ ಅನುಕೂಲ ಆಗಿ ಒಂದು ಒಬ್ರಿಗೇನಾದರೂ ಅನುಕೂಲ ಆಗಿಲ್ಲ ಅಂದರೆ ಅವರು ಬೇರೆ ಮಾತಾಡೋದು ಬೇರೆ ಥರ ಮಾತಾಡ್ಕೊಬೋದು. ಆ ಉದ್ದೇಶಕ್ಕೋಸ್ಕರ ಏನೆಲ್ಲ ಫ್ರೀ ಕೊಡ್ತೀರಾ, ಏನೆಲ್ಲ ನೀವು ಗ್ಯಾರಂಟಿ ಕೊಡ್ತೀರಾ ನೀವೇ ಹೇಳಿ ಅಂತ ಹೇಳ್ಬಿಟ್ಟು ಇವ್ರ ಕೈಲಿ ಇವಾಗ ನಾವು ಮಾತಾಡ್ತಿರೋದು. ಆ ಉದ್ದೇಶಕ್ಕೋಸ್ಕರ ಈ ಒಂದು ಅವಕಾಶನ ಪ್ರತಿಯೊಬ್ಬರು ಬಳಸ್ಕೊಬೇಕಂತ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೀನಿ. ಯಾರಿಗೆ ಆಯಿತಾ, ಇದು ನಮ್ಮ ಲೀಡರ್ಸ್ ಮುಖಂಡರುಗಳದ್ದು ಏನಾದರೂ ಎಲ್ಲಿ ಹೆಲ್ತ್ ಕ್ಯಾಂಪ್ ಆಗ್ತದೆ ಏನು ಅಂತ ತಿಳ್ಕೊಳ್ಳೋದಕ್ಕೆ ಇದು ಇಲ್ಲಿದೆ. ಆಸ್ಪತ್ರೆ ವಿಚಾರ ಸಂಬಂಧಪಟ್ಟಿದ್ದು ಏನಾದರೂ ಸಹಾಯ ಬೇಕು ಅಂದರೆ ಮಧುಸೂದನ್ ರೆಡ್ಡಿದು ಅವ್ರದ್ದು ಇಲ್ಲಿ ನಂಬರ್ ಇದೆ. ನೀವು ಹಾಸ್ಪಿಟ್ಲಿಗೆ ಹೋದವಾಗ ಏನಾದರೂ ಗೊತ್ತಾಗಲ್ಲ ನಿಮಗೆ, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗಿಲ್ಲ ಅಂತಂದರೆ ಈ ನಂಬರ್ಗೆ ನೀವು ಕರೆ ಮಾಡಿದ್ರೆ ಮಧುಸೂದನ್ ರೆಡ್ಡಿ ಅವರು ಅಲ್ಲಿ ಒಬ್ಬರನ್ನ ಜವಾಬ್ದಾರಿ ಕೊಟ್ಟಿರ್ತಾರೆ. ಇಲ್ಲಿ ತಾಲೂಕಲ್ಲಿ ಯಾರೆಲ್ಲ ಆಸ್ಪತ್ರೆಗೆ ಹೋಗ್ಬೇಕು ಅನ್ನೋದು ಇವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಇವರೇ ಡೈರೆಕ್ಟಾಗಿ ಲಿಂಕ್ ಕೊಡ್ತಾರೆ, ಎಲ್ಲಿ ಯಾವ ಡಿಪಾರ್ಟ್ಮೆಂಟಿಗೆ ಬರಬೇಕು ಏನು ಅನ್ನೋದು ಕೂಡ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರ ನಿಮಗೆ ಎಲ್ಲ ಥರನೂ ಮಾಹಿತಿ ನಿಮಗೆ ಇಲ್ಲೊಂದು 3 ನಂಬರ್ ಕೊಟ್ಟಿದ್ದೀವಿ, ಇದು ಆಸ್ಪತ್ರೆ ನಂಬರ್ ಕೊಟ್ಟಿದ್ದೀವಿ. ಇದು ಸಾಲ್ದಿರ ಈಗ ಏನಪ್ಪ, ಇವಾಗ ಇಲ್ಲಿ ಹೆಲ್ತ್ ಕ್ಯಾಂಪ್ ಆಗುತ್ತೆ, ಎಲ್ಲರೂ ಒಂದೇ ದಿವಸ ಬರೋಕ್ಕಂತೂ ಆಗಲ್ಲ. ಎಲ್ಲೋ ಊರುಗಳಿಗೆ ಹೋಗಿರ್ತಾರೆ, ಕೆಲ್ಸಗಳಿಗೆ ಹೋಗಿರ್ತಾರೆ. ಅವತ್ತು ಶನಿವಾರನೋ ಭಾನುವಾರ ಬರೋಕ್ಕಾಗಲ್ಲ. ಈ ಶನಿವಾರ ಭಾನುವಾರ ಬರೋಕ್ಕಾಗಿಲ್ಲ ಅಂತಂದರೆ ನೆಕ್ಸ್ಟು ಶನಿವಾರ ಭಾನುವಾರ ಯಾವುದೋ ಒಂದು ಅಕ್ಕಪಕ್ಕದಲ್ಲಿ ಪಂಚಾಯತಿನಲ್ಲಿ ಟ್ರೀಟ್ಮೆಂಟು ಇರುತ್ತೆ, ಕ್ಯಾಂಪ್ ಇರುತ್ತೆ ಅವತ್ತು. ಹಾಗಾಗಿ ಇಲ್ಲಿ ಯಾರೆಲ್ಲ ಟ್ರೀಟ್ಮೆಂಟ್ ತೊಗೊಂಡಿಲ್ವೋ ಪಕ್ಕದಲ್ಲಿ ಎಲ್ಲಿ ನಡೀತಾ ಇದ್ದು ಕ್ಯಾಂಪು, ಆ ಕ್ಯಾಂಪಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಳೋಂಥ ಕೆಲಸ ಆಗ್ಬೋದು. ಹಾಗಾಗಿ 28 ಗ್ರಾಮ ಪಂಚಾಯತಿನಲ್ಲಿ ನಮ್ಮ ಇಡೀ ನಮ್ಮ ನಗರದಲ್ಲಿ ನಡೆಯೋದ್ರಿಂದ ಕನಿಷ್ಠ ನಗರದಲ್ಲಿ ಎಲ್ಲಿ ಹೆಂಗೆ ರೆಸ್ಪಾನ್ಸ್ ಇದೆಯೋ ಅದ್ರ ಮೇಲೆ ಅವ್ರು ಇರ್ತಾರೆ. ಶನಿವಾರ ಭಾನುವಾರ ಅಂತೂ ಕಡ್ಡಾಯವಾಗಿರ್ತಾರೆ, ಎಂಟಾರು ತಾಲೂಕಲ್ಲಿ ಇರ್ತಾರೆ. ಆದರೆ ನಗರ ಬಂದು ದೊಡ್ಡದಿರೋದ್ರಿಂದ ಇಲ್ಲಿ ಪ್ರತಿ ದಿವಸ ಒಂದು ವಾರ ಕಂಟಿನ್ಯೂ ಮಾಡಬೇಕಾ ಏನು ಅಂತ ಅವರು ನೋಡಿ ತಿಳಿಸ್ತಾರೆ. ಅಷ್ಟು ಮಾತ್ರ ಶನಿವಾರ ಇವಾಗ ಭಾನುವಾರ ಉದ್ಘಾಟನೆ ಆಗೋದ್ರಿಂದ ಭಾನುವಾರ ಜನ ರೆಸ್ಪಾನ್ಸ್ ಜಾಸ್ತಿ ಇದೆ. ಸೋಮವಾರನೂ ಕಂಟಿನ್ಯೂ ಆಗಬೇಕು, ಮಂಗಳವಾರನೂ ಕಂಟಿನ್ಯೂ ಆಗ್ಬೇಕಾದ್ರೆ ಕಂಟಿನ್ಯೂ ಮಾಡ್ತಾರೆ. ಆ ಥರ ಈ ಒಂದು ಟ್ರೀಟ್ಮೆಂಟ್ಗೆ ಎಲ್ಲ ಇರುತ್ತೆ. ಜೊತೆಯಲ್ಲಿ ಇದರಲ್ಲಿ ರಕ್ತದಾನ ಶಿಬಿರ ಕೂಡ ಇರುತ್ತೆ. ಯಾಕೆ ರಕ್ತದಾನ ಶಿಬಿರ ಅಂತಂದರೆ ಯಾರೆಲ್ಲ ರಕ್ತ ಕೊಡಬೇಕು ಅಂತ ಬರೋರು ಬರ್ತಾರೆ. ಹೆಲ್ತಿಗೆ ಸಂಬಂಧಪಟ್ಟಂಗೆ ರಕ್ತ ಕೊಟ್ಟರೆ ಚೆನ್ನಾಗಿರ್ತೀವಿ ನಾವು, ಆರೋಗ್ಯ ಚೆನ್ನಾಗಿರುತ್ತೆ. ಆ ಒಂದು ಜಾಗದಲ್ಲಿ ಇದು ಅವಕಾಶ ಮಾಡಿಕೊಟ್ರೆ ನಮ್ಮ ಪೇಷಂಟ್ಗಳಿಗೂ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಲ್ಲಿ ಈ ಒಂದು ರಕ್ತದಾನ ಕೂಡ ಇಟ್ಕೊಂಡಿದ್ವಿ. ರಕ್ತದಾನ ಕೊಡುವಂಥವ್ರು ಪ್ರತಿಯೊಬ್ಬರು ಬಂದು ಇದನ್ನು ತಾವು ಬಂದು ಕೊಡ್ಬೋದು ಅಂತ ನಾನು ವಿನಂತಿ ಮಾಡ್ಕೊತೀನಿ.
ಮತ್ತೆ ನೀವು ಇಲ್ಲಿ ಎಷ್ಟು ಜನ ಬ್ಲಡ್ ಕೊಡ್ತೀರಲ್ವಾ, ನೀವು ಮತ್ತೆ ನಿಮ್ಗೆ ಯಾವಾಗಾದ್ರೂ ಬ್ಲಡ್ ಬೇಕಾದ್ರೆ ನಿಮ್ಮ ಪೇಷಂಟ್ಸ್ಗೋ ನಿಮ್ಮ ಕಡೆಯವ್ರಿಗೆ ನಾವು ಅದನ್ನ ವಾಪಸ್ ಕೊಡ್ತೀವಿ. ನಾವು ಬ್ಲಡ್ ಬ್ಯಾಂಕಲ್ಲಿ ನಾವು ಬೇರೆಯವ್ರ ಥರ ತೊಗೊಂಡೋಗಿ ಮತ್ತೆ ಫೋನ್ ಮಾಡಿದಾಗ ಇಲ್ಲ, ನೀವು ಬ್ಲಡ್ ನಮ್ಗೆ ಕೊಟ್ಟಿರಿ, ನಮ್ಮ ಬ್ಲಡ್ ಬ್ಯಾಂಕಲ್ಲಿ ಇಟ್ಕೊಂಡಿರ್ತೀವಿ. ನಿಮ್ಗೆ ಯಾವ ಥರ ಬೇರೆ ಫಾರ್ ಎಕ್ಸಾಂಪಲ್ ಮಣಿಪಾಲ್ ಹಾಸ್ಪಿಟಲ್ಗೆ ಎರಡು ಪ್ಯಾಕೆಟ್ ಬೇಕು, ಎಲ್ಲಾದ್ರೂ ಬೇಕು ಅಂದಾಗ ನಮ್ಮ ಬ್ಲಡ್ ಬ್ಯಾಂಕಿಂದ ಬಂದು ತೊಗೊಂಡು ಹೋಗ್ಬೋದು ಫ್ರೀಯಾಗಿ. ಸೊ ಆ ಥರ ಹೆಲ್ಪ್ ಆಗುತ್ತೆ. ಬ್ಲಡ್ ನಾವು ಬ್ಲಡ್ ತೊಗೊಂಡೋಗಿ ಬೇರೆ ಬೇರೆ ಪೇಷಂಟ್ ಕೊಡೋದು ಇಲ್ಲ, ಹಂಗೆ ಫ್ರೀಸರ್ ಮಾಡಿ ಅದು ಫ್ರೀಸ್ ಮಾಡೋಕ್ಕಾಗಲ್ಲ, ಬೇರೆ ಪೇಷಂಟ್ ಕೊಟ್ಟಿರ್ತೀವಿ. ನೀವು ಕೊಟ್ಟರೆ ಎಷ್ಟು ಜನ ಬ್ಲಡ್ ಪಿಂಕ್ಸ್ ಬ್ಲಡ್ ಕೊಟ್ಟಿರ್ತಾರೆ ಪ್ಯಾಕೆಟ್ಸ್, ನಾವು ನಮ್ಮ ಮತ್ತೆ ಪುನಃ ನಿಮ್ಮ ಪೇಷಂಟ್ಗೆ ಯಾವತ್ತಾದ್ರು ಬೇಕಾದಾಗ, ಇಲ್ಲ ಕ್ಯಾಂಪಲ್ಲಿ ನಮ್ಮ ಆಸ್ಪತ್ರೆಗೆ ಬಂದಾಗನೋ ಇಲ್ಲ ಯಾರ ಬೇರೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ ಅಲ್ಲಿ ಬ್ಲಡ್ ಸಿಗ್ತಿಲ್ಲ ಅಂದಾಗ ನನಗೆ ಕಾಲ್ ಮಾಡಿ ನಾವು ನಮ್ಮ ಬ್ಲಡ್ ಬ್ಯಾಂಕಿಂದ ಕೊಡಿಸ್ತೀವಿ.
ನಾವು ಬ್ಲಡ್ ಕೊಟ್ಟಿದ್ದೀವಿ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಸರ್?
ನಿಮ್ಮ ಕಾರ್ಡ್ ಕೊಡ್ತಾರೆ, ಕಾರ್ಡ್ ಕೊಡ್ತಾರೆ,
ನಾವು ಲಿಸ್ಟ್ ಇರ್ತಾವಲ್ಲ, ನಾವು ಲಿಸ್ಟ್ ಕೊಡ್ತೀವಿ, ಮೆಸೇಜ್ ಮಾಡಿರ್ತೀವಿ.
ಹಾಂ.
ನಿಮ್ಮದು ಯಾವ ಗ್ರೂಪು ಏನು ಅಂತ ಕಾರ್ಡ್ ನಿಮಗೆ ಒಂದು ಇದು ಕೊಡ್ತಾರೆ ಅವರು ಕಾರ್ಡು.
ಏನು ಇಲ್ಲ, ಫಾರ್ ಎಕ್ಸಾಂಪಲ್ 250 ಜನ ಬ್ಲಡ್ ಕೊಟ್ಟರೆ 200 ಜನ ಬಂದು ಕೇಳಲ್ಲ, ಅದಲ್ಲ 5 ಜನ 6 ಜನ ಕೇಳ್ತೀರಾ, ನಾವು ಅದನ್ನ ಕೊಡ್ತೀವಿ. ಇವ್ರ ಕಡೆಯಿಂದ ಕಾಲ್ ಮಾಡಿದ್ರೆ ಸಾಕು ನಮಗೆ.
ಇಲ್ಲ, ನೀವು ನಮ್ಮ ಕಡೆಯಿಂದ ಕಾಲ್ ಮಾಡೋ ಅವಶ್ಯಕತೆ ಏನಿಲ್ಲ. ನೀವು ಆ ಕಾರ್ಡು ನಿಮ್ಗೆ ಏನು ಕೊಟ್ಟಿರ್ತಾರೋ ಅದನ್ನು ತೋರಿಸಿದ್ರು ಸಾಕು. ಮಾಲೂರು ತಾಲೂಕವರು ಅಂತಂದರೆ ನಿಮಗೆ ಟ್ರೀಟ್ಮೆಂಟು ಕೊಡೋಂಥದ್ರಲ್ಲಿ ರಕ್ತದ ಏನು ಅವಶ್ಯಕತೆ ಇದೆಯೋ ಅದು ಕೊಡೋಂಥ ಕೆಲಸ ಕೂಡ ಆಗುತ್ತೆ.
ಹೌದು,
ಸರ್, ಮೊದಲೆಲ್ಲ ಕೊಟ್ಟಿದ್ದೀರಲ್ಲ, ಆ ಥರ ಅದೇ ಕಾರ್ಡ್ ತೋರಿಸಿದ್ರೆ.
ಕೊಡುತ್ತೆ ಇಲ್ಲ, ಅಲ್ಲಲ್ಲ, ಈಗ ಅಲ್ಲಲ್ಲ, ಇವ್ರು ಕೊಟ್ಟರೆ ಇವ್ರು ಕೊಟ್ಟರೆ.
ನಮ್ಮಲ್ಲಿ.